ಭವದೋಳು ಬಂದು ಹಿಡದ ನಡಿರಿ ನೀತಿಯ ಧರ್ಮ. ಧರ್ಮ ಬಿಟ್ಟರ ಬೆನ್ನ ಹತ್ತಿ ಕಾಡುವುದು ಕರ್ಮ. ಧರ್ಮ ಬಿಟ್ಟರ ಬೆನ್ನ ಹತ್ತಿ ಕಾಡ್ತದ ಕರ್ಮ. ಹೆಣ್ಣು ಮಕ್ಕಳಿಗೆ ಶೀಲ ಮುಖ್ಯ ತಿಳಿರಿ ತಾಯಮ್ಮ. ಕಾಮದ ಜೋಲಿ ಹೊಡೆಯುವುದು ಸಹಜ ಹರಿಯದ ಹಂಗಮ. ತೆಗಿರಿ ತೆಲಿಯ ನವ್ಯಾಮ, ಸುಟ್ಟು ಹೋಗ್ತದ ಕರ್ಮ. ಕಡಿಯ ತನಕ ಉಳಿಯತ್ತದ ನಿಮ್ಮಯ ನಾಮ, ತಂಗಿ ನಿಮ್ಮಯ ನಾಮ. ಭವದೋಳು ಬಂದು ಹಿಡದ ನಡಿರಿ ನೀತಿಯ ಧರ್ಮ. ಧರ್ಮ ಬಿಟ್ಟರ ಬೆನ್ನ ಹತ್ತಿ ಕಾಡ್ತದ ಕರ್ಮ. ಧರ್ಮ ಬಿಟ್ಟರ ಬೆನ್ನ ಹತ್ತಿ ಕಾಡ್ತದ ಕರ್ಮ. ಕಳ್ಳಿ ಮಟ್ಟಿ ಕಾಶಿ ಬೈದು ಎಂತದು ನೇಮ. ಟೇಷನ ಮಾಸ್ತರ ಜಾಲ ಹಾಕ್ಯನ ರಾತರಿ ಟಾಯಮ. ಕಳ್ಳಿ ಮಟ್ಟಿ ಕಾಶಿ ಬೈದು ಎಂತದು ನೇಮ. ಟೇಷನ ಮಾಸ್ತರ ಜಾಲ ಹಾಕ್ಯನ ರಾತರಿ ಟಾಯಮ. ಹಿಡ್ದಳ ಪತಿವರ್ತ ಧರ್ಮ, ಹೆಸರ ಉಳಿತೋ ಅಜರಮ. ಹಿಡ್ದಳ ಪತಿವರ್ತ ಧರ್ಮ, ಹೆಸರ ಉಳಿತೋ ಅಜರಮ. ಮಗನ ಕಳ್ಕೊಂಡ್ರು ಗಂಡನ ಮೇಲೆ ಇಟ್ಟಳ ಪ್ರೇಮ. ಕೂಸಿನ ಕಳ್ಕೊಂಡ್ರು ಗಂಡನ ಮೇಲೆ ಇಟ್ಟಳ ಪ್ರೇಮ. ಭವದೋಳು ಬಂದು ಹಿಡಿದ ನಡಿರಿ ನೀತಿಯ ಧರ್ಮ. ಧರ್ಮ ಬಿಟ್ಟರ ಬೆನ್ನ ಹತ್ತಿ ಕಾಡ್ತದ ಕರ್ಮ. ಧರ್ಮ ಬಿಟ್ಟರ ಬೆನ್ನ ಹತ್ತಿ ಕಾಡ್ತದ ಕರ್ಮ. ದೇಶದೊಳಗ ಅಫಜಲಪುರ ಕಲೆಯದ ಕುಸುಮ. ಬಾಗೋಡಿ ಸಿದ್ದನ ಗುಡಿಯಾಗ ಹಚ್ಕೋರೋ ಬಂಡರ ಬಸುಮ. ದೇಶದೊಳಗ ಅಫಜಲಪುರ ಕಲೆಯದ ಕುಸುಮ. ಬಾಗೋಡಿ ಸಿದ್ದನ ಗುಡಿಯಾಗ ಹಚ್ಕೋರೋ ಬಂಡರ ಬಸುಮ. ಹಿಡಿರಿ ನೀತಿಯ ಧರ್ಮ, ಕಳೆದು ಹೋಗ್ತದ ಕರ್ಮ. ಹಿಡಿದು ನಡಿರಿ ನೀತಿ ಧರ್ಮ, ಕಳೆದು ಹೋಗ್ತದ ಕರ್ಮ. ಶಿವನಿಗೆ ಶಿವರಾಯ ಕೈ ಬರ್ದ ಗುರುವಿಗೆ ಹಾಕಿ ಪ್ರಣಾಮ. ಶಿವರಾಯ ಮಾಸ್ತರ ಕೈ ಬರ್ದ ಗುರುವಿಗೆ ಹಾಕಿ ಪ್ರಣಾಮ. ಭವದೋಳು ಬಂದು ಹಿಡಿದ ನಡಿರಿ ನೀತಿಯ ಧರ್ಮ. ಧರ್ಮ ಬಿಟ್ಟರ ಬೆನ್ನ ಹತ್ತಿ ಕಾಡ್ತದ ಕರ್ಮ. ಧರ್ಮ ಬಿಟ್ಟರ ಬೆನ್ನ ಹತ್ತಿ ಕಾಡ್ತದ ಕರ್ಮ. ಧನ್ಯವಾದ.